ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಕಂಚಿನ ಪುತ್ಥಳಿ ಸ್ಥಾಪನೆಗೆ ಪೊಲೀಸ್ ಇಲಾಖೆ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದೆ ಅಂತ ಆರೋಪಿಸಿ ದಲಿತ ಪರ ಸಂಘಟನೆಯವರು ಪೊಲೀಸ್ ಠಾಣೆಗೆ ಮುತ್ತಿಗೆ ಹಾಕಿರುವಂಥ ಘಟನೆ ಬೆಂಗಳೂರಿನ ವರ್ತೂರು ಪೊಲೀಸ್ ಠಾಣೆಯಲ್ಲಿ ನಡೆದಿದೆ. ಈ ಕುರಿತು ಮಾತನಾಡಿದ ಬಿಎಸ್ಎಸ್ ರಾಷ್ಟ್ರೀಯ ಅಧ್ಯಕ್ಷರಾಗಿರುವಂಥ ಹೂಡಿ ರಾಮಚಂದ್ರ ಅವರು, ವರ್ತೂರಿನ ಗಾಂಧಿ ವೃತ್ತದಲ್ಲಿ ಈ ಹಿಂದೆಯೇ ಅಂಬೇಡ್ಕರ್ ಅವರ ಭಾವಚಿತ್ರ ಇರುವಂಥ ಫೋಟೋ ಇದ್ದು, ಅದು ಹಾಳಾದಂಥ ಕಾರಣಕ್ಕಾಗಿ ಅದೇ ಜಾಗದಲ್ಲಿ ಅಂಬೇಡ್ಕರ್ ಅವರ ಕಂಚಿನ ಪುತ್ಥಳಿ ನಿರ್ಮಾಣ ಮಾಡೋಕೆ ಗ್ರಾಮಸ್ಥರು ಅನುಮತಿಯನ್ನು ಪಡೆದು ಎಲ್ಲರೂ ಒಪ್ಪಿಸಿ ಅವರ ಒಪ್ಪಿಗೆ ಮೇರೆಗೆ ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣಕ್ಕೆ ಕೈ ಹಾಕಿದ್ದೇವೆ. ಆದರೆ ಕೆಲವರ ಒತ್ತಡಕ್ಕೆ ಪೊಲೀಸರು ಮಣಿದು ಅಂಬೇಡ್ಕರ್ ಅವರ ಪುತ್ಥಳಿ ನಿರ್ಮಾಣ ಮಾಡೋಕೆ ಅಡ್ಡಿಪಡಿಸುತ್ತಿದ್ದಾರೆ. ಇದೇ ರೀತಿ ಮುಂದುವರಿದ್ರೆ ಉಗ್ರ ಹೋರಾಟ ಮಾಡುವುದಾಗಿ ಎಚ್ಚರಿಕೆಯನ್ನು ನೀಡಿ ಪುತ್ಥಳಿ ನಿರ್ಮಾಣಕ್ಕೆ ಸಹಕರಿಸುವಂತೆ ದಲಿತ ಪರ ನಾಯಕರು, ಕನ್ನಡ ಪರ ಸಂಘಟನೆಯವರು ಹಾಗೂ ರೈತ ಪರ ಸಂಘಟನೆಯವರು ಸೇರಿ ಪೊಲೀಸರಿಗೆ ಮನವಿ ಪತ್ರವನ್ನು ಕೊಟ್ಟಿದ್ದಾರೆ.
ಬಂಧುಗಳೇ, ಒಂದೇ ಒಂದು ಬಂಧುಗಳೇ, ಇವತ್ತೇನಾಗಿದೆ ಅಂದ್ರೆ ನಮ್ಮ ದಲಿತ ನಾಯಕ, ಮಹಾನ್ ನಾಯಕ ಮಾಡ್ತಾ ಇದ್ದಾರೆ. ಅದ್ರಿಂದ ನಮಗೆ ನಮ್ಮ ಸೀನಾ ಡಿ ಎಸ್ ಎಸ್ ಸೀನಾ ಒಬ್ನೇ ಇಲ್ಲ ಇಲ್ಲಿ, ಅವನ ಜೊತೆ ನೂರಾರು ಸಂಘಟನೆಗಳಿದಾವೆ. ದಲಿತ ಪರ ಯಾವ ನಾಯಕರಿದಾರೋ ಎಲ್ಲರೂ ಸೀನಾ ಜೊತೆ ನಿಂತ್ಕೊಂತೀರಿ.
ದಲಿತ ಪರ ಅಲ್ಲ, ಕನ್ನಡ ಪರ, ರೈತ ಪರ, ಎಲ್ಲಾ ಸಂಘಟನೆಗಳು ಇದ್ದಾರೆ.
ಕನ್ನಡ ಪರ, ರೈತರ ಪರ ಎಲ್ಲಾ ಸಂಘಟನೆಗಳು ಇವತ್ತು ಸೀನ್ ಪರವಾಗಿ. ಬಾಬಾ ಸಾಹೇಬರು ಮಹಾನ್ ವ್ಯಕ್ತಿ, ಅವರು ದಲಿತರಿಗೆ ನಾಯಕರಲ್ಲ, ಅವರು ಎಲ್ಲಾ ಜನಾಂಗಕ್ಕೂ ಒಂದು ನಾಯಕರು ಅವರು. ಇವತ್ತು ಸಂವಿಧಾನ ಸಂವಿಧಾನ ಇವತ್ತು ಸಂವಿಧಾನ ಕೊಟ್ಟಿರೋದೇ ಅವರು ನಮ್ಗೆ.
ಇನ್ನೊಂದು ಇನ್ನೊಂದು ವಿಷಯ ಬ್ರದರ್,
ನಾವು.
ಭಾರತೀಯ ಸೇವಾ ಸಮಿತಿ ರಾಷ್ಟ್ರೀಯ ಅಧ್ಯಕ್ಷರು ರಾಮಚಂದ್ರ ಹೂಡಿಚಿನಿ. ಇವತ್ತೇನು ವರ್ತೂರು ವಿಭಾಗದಲ್ಲಿ ವರ್ತೂರು ಒಂದು ಗಾಂಧಿ ಸರ್ಕಲ್ ಅಂತ ಒಂದು ಜಾಗ ಇದೆ, ಅದು ಸರ್ಕಾರಿ ಜಾಗ. ಅಲ್ಲಿ ಅಂಬೇಡ್ಕರ್ ಅವರ ಒಂದು ಬೋರ್ಡನ್ನ, ಒಂದು ಗ್ರಾಮ ಶಾಖೆಯನ್ನ ಉದ್ಘಾಟನೆ ಮಾಡಿ ಸುಮಾರು ಇಪ್ಪತ್ತೈದರಿಂದ ಮೂವತ್ತು ವರ್ಷಗಳಾಗಿರುತ್ತೆ. ಪ್ರತಿ ವರ್ಷನೂ ಅಂಬೇಡ್ಕರ್ ಜಯಂತಿ ಆಗಿರ್ಬೋದು, ಯಾವುದೇ ಒಂದು ನಾಡ ಹಬ್ಬ, ಇನ್ನೂ ತರ ಯಾವುದೇ ಒಂದು ಹೋರಾಟಗಳಾಗ್ಲಿ, ಇನ್ನಿತರ ಯಾವುದೇ ಒಂದು ವೇದಿಕೆಗಳಾಗ್ಲಿ, ಅಲ್ಲಿ ಒಂದು ಪುಷ್ಪಮಾಲೆಯನ್ನ ಅರ್ಪಿಸಿ ತದನಂತರ ಕಾರ್ಯಕ್ರಮಗಳನ್ನ ಚಾಲನೆ ಕೊಡೋದು ಆ ವರ್ಷ ವರ್ಷ ನಡ್ಕೊಂಡ್ ಬಂದಿದೆ.
ಏನು ಈ ವರ್ತೂರು ಗ್ರಾಮದಲ್ಲಿ ಇವತ್ತು ನಾವೆಲ್ಲ ನಮ್ಮ ದಲಿತ ಮುಖಂಡರುಗಳು, ನಮ್ಮ ಸ್ನೇಹಿತರುಗಳು, ಎಲ್ಲ ಆ, ಅಂಬೇಡ್ಕರ್ ಅನುಯಾಯಿಗಳು ಮತ್ತೆ ಕರ್ನಾಟಕ ಕನ್ನಡ ಪರ ಹೋರಾಟಗಾರರೆಲ್ಲ ಏನಕ್ಕೆ ಈಗ ಇಷ್ಟವಾಗಿ ಸೇರ್ಕೊಂಡಿದ್ದೀವಿ ಅಂತ ಹೇಳಿದ್ರೆ, ಈ ಗುಂಜು ವರ್ತೂರು ಗಾಂಧಿ ಸರ್ಕಲ್ ಅಲ್ಲಿ ಬಾಬಾ ಸಾಹೇಬರ ಪುತ್ಥಳಿಕೆಯನ್ನು ಇಡುವಂತ ಒಂದು ಕಾರ್ಯಕ್ರಮದಲ್ಲಿ ಕೆಲವರು ಕಿಡಿಗೇಡಿಗಳು ಆ, ಬಲಾಢ್ಯರು.